ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಮಂಗಳೂರಲ್ಲಿ ನಿರ್ಮಾಣ ಹಂತದ ಕಟ್ಟಡ ಕುಸಿದಿದ್ದು ಮಣ್ಣಿನಾಡಿ ಸಿಲುಕಿದ್ದಂತಹ ಇಬ್ಬರು ಕಾರ್ಮಿಕರು ದುರ್ಮರಣಕ್ಕೀಡಾಗಿದ್ದಾರೆ. mangaluru ನ Bunts Hostel ಬಳಿ ದುರ್ಘಟನೆ ನಡೆದಿದ್ದು, ನಿರ್ಮಾಣ ಹಂತದ ಕಟ್ಟಡ ಕುಸಿತಗೊಂಡಂತಹ ಪರಿಣಾಮವಾಗಿ ಮಣ್ಣಿನ ಅಡಿ ಇಬ್ಬರು ಕಾರ್ಮಿಕರು ಸಿಲುಕಿಕೊಂಡಿದ್ರು. ಈಗ ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಬಂಟ್ಸ್ ಹಾಸ್ಟೆಲ್ನ ಬಳಿ ನಡೆದಿರುವಂತಹ ದುರ್ಘಟನೆ ಇದು. ರಸ್ತೆಯ ಮಣ್ಣನ್ನು ಕೂಡ ಅಗ್ದಿದ್ದಾರೆ ಬಿಲ್ಡರ್ಸ್. ಕಾರ್ಮಿಕರ ಮೇಲೆ ಕುಸಿದಿದೆ ರಸ್ತೆ ಭಾಗದ ಮಣ್ಣು. ನಾಲ್ವರು ಪಾರಾಗಿದ್ದಾರೆ. ಇನ್ನೋರ್ವನ ರಕ್ಷಣೆಗೆ ಈಗ ಹರಸಾಹಸವನ್ನ ಮಾಡಲಾಗ್ತಾ ಇದ್ದು, ಕಾರ್ಮಿಕರ ಮೇಲೆ ರಸ್ತೆಯ ಭಾಗದ ಮಣ್ಣು ಕುಸಿದ ಪರಿಣಾಮವಾಗಿ ಈಗ ಇಬ್ಬರು ಸಾವನ್ನಪ್ಪಿದ್ದಾರೆ, ನಾಲ್ವರು ಪಾರಾಗಿದ್ದಾರೆ. ಇನ್ನೊಬ್ಬನ ರಕ್ಷಣೆಗೆ ತೀವ್ರವಾದ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಉದ್ಯಮಿ ಎಜೆ ಶೆಟ್ಟಿ ಅವರಿಗೆ ಸೇರಿರುವಂತಹ ಕಟ್ಟಡ ಇದು. ಅಗ್ನಿಶಾಮಕ ದಳದಿಂದ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದ್ದು, mangaluru ನ Bunts Hostel ಬಳಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಕಟ್ಟಡ ಕುಸಿತಗೊಂಡಂತಹ ಪರಿಣಾಮವಾಗಿ ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ರಸ್ತೆಯ ಮಣ್ಣನ್ನು ಕೂಡ ಬಿಲ್ಡರ್ಸ್ ಅಗ್ದಿದ್ದಾರೆ. ಈಗ ಈ ಒಂದು ಮಣ್ಣು ಕಾರ್ಮಿಕರ ಮೇಲೆ ಬಿದ್ದಂತಹ ಪರಿಣಾಮವಾಗಿ ಇಬ್ಬರು ಸಾವನ್ನಪ್ಪಿದ್ದು, ನಾಲ್ವರನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದೆ. ಹಾಗೆಯೇ ಒಬ್ಬನನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ.
ಮಂಗಳೂರಿನಲ್ಲಿ ಈ ಆದಂಥ ಘಟನೆಗಳು ಬಹಳ ದೊಡ್ಡ ದುಃಖಕರ ಘಟನೆ ಅಂತ ಹೇಳುವಂಥದ್ದು ನಾನು ಹೇಳಬೇಕಾಗ್ತದೆ. ಒಟ್ಟು ಮೇಲ್ನೋಟಕ್ಕೆ ನಾನು ನೋಡ್ತಾ ಇರುವಂಥದ್ದಷ್ಟಲ್ಲಿ ಅಧಿಕಾರಿಗಳೊಂದಿಗೆ ಪಡ್ಕೊಂಡಂಥ ಮಾಹಿತಿಗಳು ಏನಿದೆ ಅಂತ ಹೇಳಿದ್ರೆ, 3 ಜನರು ಆ ತಡೆಗೋಡೆ ಮಾಡ್ತಾ ಇರುವಂಥ ಕಾಮಗಾರಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಅಡಿಯಲ್ಲಿ ತಡೆಗೋಡೆ ಕಟ್ತಾ ಇರುವಂಥ ಕಾಮಗಾರಿ ಮಾಡ್ತಾ ಇದ್ರು. ಕಾಮಗಾರಿ ಮಾಡ್ತಾ ಇರುವಂಥ ಏನು ಕೂಲಿ ಕಾರ್ಮಿಕರಿದ್ರೆ ಅವರು ತಡೆಗೋಡೆ ಕಟ್ತಾ ಇರುವಂಥ ಇದರಲ್ಲಿ ಮಣ್ಣು ಜರಿದು ಈ ಅವಘಡ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ಘಟನಾ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಕಿಶನ್ ಶೆಟ್ಟಿ, ಎಷ್ಟು ಹೊತ್ತಿಗೆ ನಡೆದಿರುವಂತಹ ಘಟನೆ, ಸಾವನ್ನಪ್ಪಿದವರು ಯಾರು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ? ಇನ್ನೊಬ್ಬನ ರಕ್ಷಣೆಗೆ ಯಾವ ರೀತಿಯ ಕಾರ್ಯಾಚರಣೆ ನಡೀತಾ ಇದೆ?
ನವಿತಾ, ಇದು mangaluru ನ Bunts Hostel ಅಲ್ಲಿ ನಡೆದಿರುವಂತಹ ಘಟನೆ. ಉದ್ಯಮಿ ಎಜೆ ಶೆಟ್ಟಿ ಅವರು ಬನ್ಸ್ ಹಾಸ್ಟೆಲ್ 6 ಅಂತಸ್ತಿನ 3 ಸ್ಟಾರ್ ಹೋಟೆಲ್ ಅನ್ನ ನಿರ್ಮಾಣ ಮಾಡ್ತಿದ್ದಾರೆ. ಆವಾಗ ಈ ಘಟನೆ ನಡೆದಿರುವಂತದ್ದು. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಈ ಕಾಮಗಾರಿಯನ್ನ ನಡೆಸಿರೋ ಕಾರಣಕ್ಕಾಗಿ ಇಷ್ಟು ದೊಡ್ಡ ದುರಂತ ಸಂಭವಿಸಿದೆ. ಯಾಕೆಂದ್ರೆ ಪಕ್ಕದಲ್ಲೇ ಒಂದು building ಇದೆ. building ಇಂದ ಕೇವಲ 2 ಫೀಟ್ ಅಂತಸ್ತಿನಷ್ಟು ಮಾತ್ರ ಜಾಗ ಬಿಟ್ಟಿರುವಂತದ್ದು. ಉಳಿದೆಲ್ಲ ಕಡೆ ಇವರು ಕಟ್ಟಡವನ್ನ ನಿರ್ಮಾಣ ಮಾಡ್ತಿದ್ದಾರೆ. 3 ಸ್ಟಾರ್ ಹೋಟೆಲ್ ಎಂಬುದು ಗೊತ್ತಾಗಿರುವಂತದ್ದು. ಈಗ ಇಬ್ಬರು ಮೃತಪಟ್ಟಿದ್ದಾರೆ. ಒಬ್ಬ ಉತ್ತರ ಕರ್ನಾಟಕ ಮೂಲದವನಾದ್ರೆ ಇನ್ನೊಬ್ಬ ಪಶ್ಚಿಮ ಬಂಗಾಳದ ಮೂಲದ ವ್ಯಕ್ತಿ ಅನ್ನೋದು ಗೊತ್ತಾಗಿರುವಂತದ್ದು. ಸದ್ಯ mangaluru ಮಹಾನಗರ ಪಾಲಿಕೆ ಅಧಿಕಾರಿಗಳು ಈ ಕಟ್ಟಡವನ್ನ ತಮ್ಮ ವಶಕ್ಕೆ ಕೈಕೊಂಡಿರುವಂತದ್ದು ಮತ್ತೆ ಕಾಂಟ್ರಾಕ್ಟರ್ ಅನ್ನ ಪೊಲೀಸರು ವಿಚಾರಣೆಯನ್ನ ಮಾಡ್ತಿದ್ದಾರೆ.
building ಅಕ್ಕಪಕ್ಕ ಇರುವಾಗ ಯಾವ ರೀತಿಯಾಗಿ ಇಂತಹ ಅವೈಜ್ಞಾನಿಕವಾದ ಕಟ್ಟಡದ ನಿರ್ಮಾಣದ ಕಾಮಗಾರಿಯನ್ನ ಮಾಡಿದ್ದಾರೆ, ಮತ್ತೆ ಇದರ ನೇರ ಹೊಣೆಯನ್ನ building ನ ಕಾಂಟ್ರಾಕ್ಟರ್ ಮತ್ತೆ ಓನರ್ನ ಮೇಲೆ ಪೊಲೀಸರು ಹಾಕಿರುವಂತದ್ದು. ಹಾಗಾಗಿ ಅವರ ಮೇಲೆ ಪ್ರಕರಣ ದಾಖಲಾಗುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟು 4 ಮಂದಿ ಈ ಕೆಳ ಅಂತಸ್ತಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಧರೆಗೆ ಅಡ್ಡವಾಗಿ ಕಾಂಕ್ರೀಟ್ ಗೋಡೆಯನ್ನ ಕಟ್ಟುವಂತ ಕೆಲಸವನ್ನ ಮಾಡಿದ್ರು. ಸುಮಾರು 1.5ರಿಂದ 2 ಗಂಟೆಯ ನಡುವೆ ಈ ಘಟನೆ ನಡೆದಿರುವಂತದ್ದು. ಉಳಿದೆಲ್ಲರೂ ಕೂಡ ಊಟಕ್ಕೆ ಹೋಗಿರೋ ಕಾರಣಕ್ಕಾಗಿ ಕೇವಲ 4 ಮಂದಿ ಈ ಪ್ರದೇಶದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಮಣ್ಣು ಕುಸಿಯುವಂತ ವೇಳೆಯಲ್ಲಿ ಇಬ್ಬರು ಅದರಲ್ಲೇ ಸಿಲುಕಾಕೊಂಡ್ರೆ ಇನ್ನು ಇಬ್ಬರು ತಪ್ಪಿಸಿ ಪರಾರಿಯಾಗಿರುವಂತದ್ದು. mangaluru ನ ಹೃದಯ ಭಾಗದಲ್ಲಿಯೇ ಈ ಘಟನೆ ಆಗಿರುವಂತದ್ದು. ಇದರ ಹಿಂದೆ ದೊಡ್ಡ ಒಂದು ಕೈವಾಡ ಇರೋ ಶಂಕೆ ವ್ಯಕ್ತವಾಗಿದೆ. ಯಾಕೆಂದ್ರೆ ಬಿಲ್ಡಿಂಗ್ಗಳು ಅಕ್ಕಪಕ್ಕ ಇರುವಾಗ 6 ಅಂತಸ್ತಿನ ಕಟ್ಟಡಕ್ಕೆ ಯಾವ ರೀತಿಯಾಗಿ ಪರ್ಮಿಷನ್ ಕೊಟ್ಟರು ಎಂಬ ಮಾತುಗಳು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸದ್ಯ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. mangaluru ನಗರ police commissioner doctor P Harsha ಆಗಿರ್ಬೋದು, mangaluru ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಮೃತರಿಗೆ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ ಕೂಡ ಕಾರ್ಮಿಕ ಇಲಾಖೆಯ ಜೊತೆ ಚಿಂತನೆಯನ್ನ ಶಾಸಕರು ಮಾಡಿದ್ದಾರೆ. Navita.
Okay, thank you Kishan Shetty ಡೀಟೇಲ್ಸ್ಗೆ. ಕಾಶ್ಮೀರಿ ವಿದ್ಯಾರ್ಥಿಗಳಿಂದ ಪಾಕ್ಗೆ ಜೈಕಾರ ಹಾಕಿರುವ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗಿ ಭದ್ರತೆಯಲ್ಲಿ ಆರೋಪಿಗಳ ವಕೀಲರು ಆಗಮಿಸಿದ್ದಾರೆ. ಕೋರ್ಟ್ ಮುಂದೆ ಆಕ್ರೋಶ, ಧಿಕ್ಕಾರ, ಪ್ರತಿಭಟನೆಯ ಒಂದು ದೃಶ್ಯಗಳನ್ನ ನೋಡೋದಕ್ಕೆ ಸಿಕ್ಕಿದೆ ಅಲ್ಲಿ. ಯಾಕಂದ್ರೆ ಕಾಶ್ಮೀರಿ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಂತಹ ಘೋಷಣೆಯನ್ನ ಕೂಗಿದ್ರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಪಾಕ್ಗೆ ಜೈಕಾರ ಹಾಕಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಯಾವುದೇ ಕಾರಣಕ್ಕೂ ಅವರು ವಕೀಲಿಕೆ ಮಾಡಬಾರ್ದು ಅಂತ ಹೇಳಿ ಅವರನ್ನ ಧಾರವಾಡದ ಯುವ ವಕೀಲರು ಮೊನ್ನೆ ಕೂಡ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಧಿಕ್ಕಾರಗಳನ್ನ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಧಾರವಾಡ ಕೋರ್ಟ್ಗೆ ಈಗ ಬಂದಿದ್ದಾರೆ ಬೆಂಗಳೂರಿನ ವಕೀಲರು. ಆರೋಪಿಗಳ ಪರ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ ವಕೀಲರು. ಹಿಂಬಾಗಿಲ ಮೂಲಕ ವಕೀಲರನ್ನ ಖಾಕಿ ಪಡೆ ಕರ್ಕೊಂಡು ಬಂದಿದೆ. ವಕೀಲರನ್ನ ಕರ್ಕೊಂಡು ಬಂದಿದ್ದಕ್ಕೆ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ದೇಶದ್ರೋಹಿಗಳ ಪರ ನಿಮ್ಮ ವಕಾಲತ್ತು ಬೇಡ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸದ್ಯ ಬೆಳಗಾವಿ ಹಿಂಡಲಗ ಜೈಲಲ್ಲಿದ್ದಾರೆ ಆರೋಪಿಗಳು. ಅವರ ಪರವಾಗಿ ವಕಾಲಿಕೆ ಮಾಡೋದಕ್ಕೆ, ವಕಾಲತನ ವಹಿಸೋದಕ್ಕೆ ಬಂದಿದ್ದಾರೆ ಬೆಂಗಳೂರಿನಿಂದ ವಕೀಲರು. ಅವರಿಗೆ ಬಿಗಿ ಭದ್ರತೆಯ ನಡುವೆ ಕೋರ್ಟ್ಗೆ ಅವರನ್ನ ಕರ್ಕೊಂಡು ಬರಲಾಗಿದೆ. ಈಗ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಯಾವ ರೀತಿಯಾಗಿ ಬೆಂಗಳೂರಿನಿಂದ ಧಾರವಾಡಕ್ಕೆ ಬಿಗಿ ಭದ್ರತೆಯಲ್ಲಿ ಅವರನ್ನ ಕರ್ಕೊಂಡು ಹೋಗ್ಲಾಗಿದೆ ವಕೀಲರಿಗೆ, ಹಾಗೇನೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದಾರಾ?
ಹೌದು ನಮಿತಾ ಜೈನ್, ಏನಂತಂದ್ರೆ ಹುಬ್ಬಳ್ಳಿಯ ಖಾಸಗಿ ಕಾಲೇಜಿನಲ್ಲಿ ಏನು ವಿದ್ಯಾರ್ಥಿಗಳು ಮೂವರು ಏನು ಪಾಕ್ ಪರ ಘೋಷಣೆ ಕೂಗಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು 24ನೇ ತಾರೀಕು ಧಾರವಾಡ ಜಿಲ್ಲಾ ನ್ಯಾಯಾಲಯಕ್ಕೆ ಏನು 3 ಮಂದಿಯ ಆರೋಪಿಗಳ ಪರವಾಗಿ ವಕೀಲರು ತಂಡ ಆಗಮಿಸುತ್ತೆ. ಆಗ ಸ್ಥಳೀಯ ವಕೀಲರು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಾರೆ, ಜೊತೆಗೆ ಗಲಾಟೆ ಕೂಡ ಸಂಭವಿಸುತ್ತೆ. ಈ ಹಿನ್ನೆಲೆಯಲ್ಲಿ ಏನು ಆರೋಪಿ ಪರವಂತ ವಕೀಲರು ಕೂಡ ಹೈಕೋರ್ಟ್ ಮೊರೆ ಹೋಗಿ ತಮಗೆ ಭದ್ರತೆಯನ್ನ, ಸೂಕ್ತ ಭದ್ರತೆ ಒದಗಿಸುವಾಗಿ ಮನವಿಯನ್ನ ಮಾಡಿದ್ರು. ಹೈಕೋರ್ಟ್ ನ್ಯಾಯಾಧೀಶರ ಆದೇಶದಂತೆ ಕಮಿಷನರ್ ಕೂಡ ಏನು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಕೂಡ ಮಾಡಿದ್ರು. ಏನು ಕೋರ್ಟ್ ಹಿಂಭಾಗಲಿನಿಂದ ಏನು ಅವರನ್ನ ಒಳಗೆ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಜೊತೆಗೆ ವಕೀಲರು ಕೂಡ ಏನು ನ್ಯಾಯಾಧೀಶರಿಗೆ ಏನು ತಮ್ಮ ಪರವಾದ ವಕಾಲತ್ತನ್ನ ಸಲ್ಲಿಸಲಾಗಿದೆ. ಈಗಾಗಲೇ ಅವರು ಕೂಡ ಹಿಂಭಾಗಲಿಂದ ಅವರನ್ನ ಮತ್ತೆ ಸುರಕ್ಷಿತವಾಗಿ ಅವರನ್ನ ಬೆಂಗಳೂರಿನ ಪ್ರಯಾಣಕ್ಕೆ ಬೆಳೆಸಿದ್ದಾರೆ ಅಂತ ಹೇಳ್ಬೋದು ಸವಿತಾ.
ಓಕೆ, thank you ಡೀಟೇಲ್ಸ್ಗೆ.
ಯಾವುದೇ ಕಾರಣಕ್ಕೂ ವಕಾಲತನ ವಹಿಸಬಾರ್ದು ಅಂತ ಹೇಳಿ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದ್ರೆ ಅವರ ಪರವಾಗಿ ವಕಾಲತನ ವಹಿಸೋದಕ್ಕೆ ಬೆಂಗಳೂರಿನಿಂದ ವಕೀಲರು ಆಗಮಿಸಿದ್ರು. ಬಿಗಿ ಭದ್ರತೆಯಲ್ಲಿ ಅವರನ್ನು ಕರ್ಕೊಂಡು ಬರಲಾಗಿದೆ. ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಬಿಗಿ ಭದ್ರತೆಯಲ್ಲಿ ವಕೀಲರನ್ನ ಕರ್ಕೊಂಡು ಬಂದಂತಹ ಹಿನ್ನೆಲೆಯಲ್ಲಿ ದೇಶದ್ರೋಹಿಗಳ ಪರವಾಗಿ ಯಾರು ಕೂಡ ಅವರ ಪರವಾಗಿ ಮಾತನಾಡಬಾರ್ದು, ಅವರ ಪರವಾಗಿ ವಕಾಲತ್ತು ಮಾಡಬಾರ್ದು ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ರು, ಪ್ರತಿಭಟನೆಯನ್ನ ಮಾಡಿದ್ದಾರೆ. ಶಾಸಕ ದತ್ತಾತ್ರೇಯ ಪಾಟೀಲ್ಗೆ ಮಂತ್ರಿ ಸ್ಥಾನ ಕೊಡಿ, ಇಲ್ಲದಿದ್ರೆ 10 ಶಾಸಕರ ರಾಜೀನಾಮೆ ಕೊಡಿಸ್ತೇನೆ, ಆ ಶಕ್ತಿ ನನಗಿದೆ ಅಂತ ಶ್ರೀಶೈಲ ಸಾರಂಗಧರ ಸ್ವಾಮೀಜಿ ಹೇಳಿದ್ದಾರೆ. ಮಾತು ಕೊಟ್ಟಂತೆ ಮುಂದಿನ ವರ್ಷದ ಒಳಗಾಗಿ ಅಪ್ಪುಗೌಡ್ರನ್ನ ಮಂತ್ರಿ ಸ್ಥಾನವಾಗಿ ಅವರಿಗೆ ಕೊಡಬೇಕು ಅಂತ ಹೇಳಿ ಶಾಸಕ ದತ್ತಾತ್ರೇಯ ಪಾಟೀಲ್ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಸ್ವಾಮೀಜಿ. 3 ವರ್ಷ ಯಡಿಯೂರಪ್ಪ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಮತ್ತೆ 5 ವರ್ಷ ಬಿಎಸ್ವೈ ಮುಖ್ಯಮಂತ್ರಿ ಆಗ್ಬೇಕು. ಬಿಎಸ್ವೈ ಹೋದ್ರೆ ಮುಂದಿನ 30 ವರ್ಷದ ನಂತರವೂ ಲಿಂಗಾಯತರು ಮುಖ್ಯಮಂತ್ರಿ ಆಗಲ್ಲ. ಬಿಎಸ್ವೈ ಮಾತು ತಪ್ಪಿದ್ರೆ ಅಪ್ಪುಗೌಡರು ರಾಜೀನಾಮೆ ಕೊಡಿ ಅಂತ ಹೇಳ್ತೇನೆ ಶಾಸಕ ದತ್ತಾತ್ರೇಯ ಪಾಟೀಲ್ಗೆ ಸೂಚಿಸಿದ್ದಾರೆ ಸ್ವಾಮೀಜಿ. 20 ವರ್ಷಗಳ ಹಿಂದೆ ಕಲಬುರಗಿಯಲ್ಲಿ ಬಿಜೆಪಿ ಅಂದ್ರೆ ಹಳೆ ನಾಯಿಯು ಕೇಳ್ತಾ ಇರ್ಲಿಲ್ಲ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನು ಅಪ್ಪುಗೌಡ ದತ್ತಾತ್ರೇಯ ಪಾಟೀಲ್ ಅವರನ್ನ ತಂದ್ರೆ ಚಂದ್ರಶೇಖರ ಪಾಟೀಲ್ ತಮ್ಮ ಆಸ್ತಿ ಮಾರಿ ಬಿಜೆಪಿ ಕಟ್ಟಿದ್ದಾರೆ, ಚಂದ್ರಶೇಖರ್ ಪಾಟೀಲ್ ಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡು ಸತ್ತು ಹೋದ್ರು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ ಸ್ವಾಮೀಜಿ. ದತ್ತಾತ್ರೇಯ ಪಾಟೀಲ್ ಅವರಿಗೆ ಮಂತ್ರಿ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಶ್ರೀಶೈಲ ಸಾರಂಗಧರ ಸ್ವಾಮೀಜಿ ಈಗ ಬಿಎಸ್ ಯಡಿಯೂರಪ್ಪ ಅವರಿಗೆ ಒತ್ತಾಯವನ್ನ ಮಾಡಿದ್ದಾರೆ. ಶಾಸಕ ದತ್ತಾತ್ರೇಯ ಪಾಟೀಲ್ ಅವರಿಗೆ ಮಂತ್ರಿ ಸ್ಥಾನವನ್ನ ಕೊಡಬೇಕು, ಇಲ್ಲದಿದ್ರೆ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ನೀವೇ ರಾಜೀನಾಮೆ ಕೊಡಬೇಕು, ಇಲ್ಲದಿದ್ರೆ 10 ಶಾಸಕರ ರಾಜೀನಾಮೆಯನ್ನ ನಾನು ಕೊಡಿಸ್ತೇನೆ ಅನ್ನುವಂತಹ ಮಾತನ್ನ ಹೇಳಿದರೆ ಆ ಶಕ್ತಿ ನನಗಿದೆ ಅಂತ ಹೇಳಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಬಿಎಸ್ ಯಡಿಯೂರಪ್ಪ ಅವರಿಗೆ ಒತ್ತಡವನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ 10 ಶಾಸಕರ ರಾಜೀನಾಮೆಯನ್ನ ನಾನು ಕೊಡಿಸ್ತೇನೆ, ಆ ಶಕ್ತಿ ನನಗಿದೆ ಅಂತ ಹೇಳಿ ಶ್ರೀಶೈಲ ಸಾರಂಗಧರ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರು 3 ವರ್ಷಗಳ ಕಾಲ ಅವರೇ ಸಿಎಂ ಆಗಿ ಇರ್ತಾರೆ, ಮುಂದೆ 5 ವರ್ಷವೂ ಕೂಡ ಅವರೇ ಇರಬೇಕು. ಆ ಕಾರಣಕ್ಕಾಗಿ ಕೊಟ್ಟ ಮಾತನ್ನ ಅವರು ಉಳಿಸಿಕೊಳ್ಬೇಕು, ಒಂದ್ ವೇಳೆ ಉಳಿಸಿಕೊಂಡಿಲ್ಲ ಅಂದ್ರೆ ಮತ್ತೆ ರಾಜೀನಾಮೆಯನ್ನ ಕೊಡಿಸ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇವಾಗ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವರಾಮ ಅಸುಂಡಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವರಾಮ ಅಸುಂಡಿ, ಬಿಎಸ್ ಯಡಿಯೂರಪ್ಪ ಅವರ ಮೇಲೆ ಒತ್ತಡ ಹಾಕುವಂತಹ ಪ್ರಯತ್ನಗಳು ಸ್ವಾಮೀಜಿಗಳ ಕಡೆಯಿಂದ ಆಗ್ತಾ ಇದೆಯಾ ಹೇಗೆ? ದತ್ತಾತ್ರೇಯ ಪಾಟೀಲ್ ಅವರಿಗೆ ಮಂತ್ರಸ್ಥಾನ ಕೊಡ್ಲೇಬೇಕು ಅಂತ ಯಾವ ರೀತಿಯಾಗಿ ಒತ್ತಡವನ್ನ ಒತ್ತಾಯವನ್ನ ಸ್ವಾಮೀಜಿ ಮಾಡಿದ್ದಾರೆ?
ಖಂಡಿತ ನವಿತಾ ಜೈನ್, ಮೊನ್ನೆ ಅಷ್ಟೇನೆ ಸ್ವಾಮೀಜಿಗೊಬ್ರು ಒತ್ತಡ ಹಾಕಿದ್ರು. ಇವತ್ತೇನಂದ್ರೆ ಕಲಬುರಗಿಯಲ್ಲಿ ನಡೆದಂತಹ ಬೃಹತ್ ಉದ್ಯೋಗ ಮೇಳ, ಅಂದ್ರೆ ಯಡಿಯೂರಪ್ಪ ಅವರ ಹುಟ್ಟುಹಬ್ಬ ಮತ್ತು ದತ್ತಾತ್ರೇಯ ಪಾಟೀಲ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇವತ್ತು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಶ್ರೀಶೈಲ ಸಾರಂಗಧರ ದೇಶಿ ಕೇಂದ್ರ ಸ್ವಾಮೀಜಿಗಳು ಯಾವುದೇ ಕಾರಣಕ್ಕೂ ದತ್ತಾತ್ರೇಯ ಪಾಟೀಲ್ಗೆ ಸಚಿವ ಸ್ಥಾನ ತಪ್ಪಿಸೋ ಹಾಗಿಲ್ಲ. ಒಂದ್ ವೇಳೆ ಅವ್ರಿಗೇನಾದ್ರೂ ಮುಂದಿನ ಅಂದ್ರೆ ಈ ಮುಂದಿನ ಬರ್ತ್ಡೇ ಬರೋದ್ರೊಳಗಾಗಿ ಅವ್ರಿಗೆ ಸಚಿವ ಸ್ಥಾನ ಕೊಟ್ಟೇ ಇಲ್ಲ ಅಂದ್ರೆ 10 ಶಾಸಕರ ಕಡೆಯಿಂದ ರಾಜೀನಾಮೆ ಕೊಡಿಸ್ತೀನಿ, ಸ್ವತಃ ದತ್ತಾತ್ರೇಯ ಪಾಟೀಲ್ ಅವರ ರಾಜೀನಾಮೆ ಕೊಡಿಸ್ತೀನಿ ಮತ್ತು ಬಿಜೆಪಿ ಸರ್ಕಾರಕ್ಕೆ ಪರೋಕ್ಷವಾಗಿ ಅಂದ್ರೆ ಆ ಸರ್ಕಾರನ ಬೀಳಿಸ್ತಾ ಅನ್ನೋ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದು ಈಗೇನು ದತ್ತಾತ್ರೇಯ ಪಾಟೀಲ್ ಈಗ ಅವ್ರ ತಂದೆಯವರು ಇಲ್ಲೇನು ಕಲಬುರಗಿಯಲ್ಲಿ ಸಾಕಷ್ಟು ದುಡಿದಿದ್ದಾರೆ ಮತ್ತು ಅವರು ಸಚಿವರಾಗ್ಬೇಕಾಯ್ತು, ಅವ್ರು ಆಗ್ಲಿಕ್ಕೆ ಆಗಿಲ್ಲ, ಹಾಗಾಗಿ ಅವ್ರ ಮಗನಿಗಾದ್ರೂ ಕೊಡ್ಬೇಕನ್ನೋ ಒಂದು ಆಗ್ರಹ ಮಾಡಿದ್ದಾರೆ. ನೀವು ಆಮೇಲೆ ಮುಂದಿನ ಈಗ ಒಂದು ಸರಿಯಾದ ರೀತಿಯಲ್ಲಿ ಅವ್ರು ನಡ್ಕೊಂಡು ಹೋದ್ರೆ ಮುಂದೆ 5 ವರ್ಷ ಸಹ ಅವರೇ ಸಿಎಂ ಆಗ್ತಾರ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ Navita.
Okay, thank you Shivarama Sundi ಡೀಟೇಲ್ಸ್ಗೆ.
ಜಾತ್ಯತೀತ ನಾಯಕ ಆದರೂ ಕೂಡ ಒಂದು ಸಲ ಈಗ ನಮ್ಮ ಮುಖ್ಯಮಂತ್ರಿ ಕಾಯಿ ಬಿಡ್ತು ಅಂದ್ರೆ ಮತ್ತೆ 30-40 ವರ್ಷ ಮುಖ್ಯಮಂತ್ರಿ ಆಗುವುದು ಲಿಂಗಾಯತರಿಗೆ ಅವಕಾಶವೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ 3 ವರ್ಷ ಮುಖ್ಯಮಂತ್ರಿ ಆಗಲಿ ಯಡಿಯೂರಪ್ಪ, ಮುಂದೆ ಮತ್ತೆ 5 ವರ್ಷ ಮುಖ್ಯಮಂತ್ರಿ ಆಗಲಿ. ಕರುಣಾನಿಧಿ ಹಾಸ್ಪಿಟಲ್ದಾಗಿದ್ದು ಸರ್ಕಾರ ನಡೆಸದ ಹಾಗೆ ಯಡಿಯೂರಪ್ಪನವರು ಮುಂದಿನ ಸಲನೂ ಕೂಡ ಅವರಾಗಬೇಕು, ನಮ್ಮ ಇಚ್ಛೆ ಇದೆ. ಆದರೆ ಕೊಟ್ಟ ಮಾತಿಗೆ ಯಡಿಯೂರಪ್ಪರು ತಪ್ಪಿದ್ರು ಅಂದ್ರೆ, ಕೊಟ್ಟ ಮಾತಿಗೆ ಯಡಿಯೂರಪ್ಪ ಅವರು ತಪ್ಪಿದ್ರಂದ್ರೆ ಅಪ್ಪುಗೌಡ ರಾಜೀನಾಮೆ ಕೂಡ ಕೇಳ್ತಾ ಇದ್ದೀನಿ. ಮನ್ಯಾಗಿರುವಪ್ಪ 1000 ಎಕರೆ ಜಮೀನದ ಸಾಕು ರಾಜಕೀಯ ಅಂತ ಹೇಳ್ತೀನಿ ನಾ. ಹುಲಿ ಇದ್ದ ಹುಲಿಯವ ಸೂಪರ್ ಮಾರ್ಕೆಟ್ದಾಗ ಕೂತ್ ಗುಡುಗ್ ಹೊಡೆದಂದ್ರ ಎಲ್ಲರೂ ನಡುಗ್ತಿದ್ರು, ಗಡ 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 ನಡುಗ್ತಿದ್ರು. ಎಲ್ಲ ದೊಡ್ಡ ರಾಜಕಾರಣಿಗಳು, ಎಲ್ಲಾ ಪಕ್ಷದವರು. ಯಾರು ಕೇಳಿದ್ರೆ ಗೌಡನ್ ತಂಟೆ ಬೇಡಪ್ಪ, ಮತ್ತೆ ಯಾರ್ಯಾರ ಹೆಸರು ಹೇಳತ್ತಿದ್ರು. ಅಂತ ಒಬ್ಬ ಅಪರೂಪದ ವ್ಯಕ್ತಿ ಮಂತ್ರಿ ಆಗಬೇಕ ಆಸೆ ಇಟ್ಟುಕೊಂಡೇ ಸತ್ವ.
Welcome back. ಕಡುರಾತ್ರಿ ಸಾಗರದಲ್ಲಿ News18 ಮಹಾಸಾಹಸ, ಪ್ರಾಣದ ಹಂಗು ತೊರೆದು ವರದಿಗಿಳಿದ ನಮ್ಮ ಟೀಮ್. 75 ಕಿಲೋಮೀಟರ್ ಸಮುದ್ರ ಮಂಥನ, ದಂಧೆ ಬಟಾ ಬಯಲು, ಕತ್ತಲ ಕಡಲ್ಗಳ್ಳರು. ಕರಾವಳಿಯಲ್ಲಿ ಮೀನುಗಾರಿಕೆ ನೆಲಕಚ್ಚುತ್ತಾ ಇದೆ. ಬೇಟೆ ಸಿಗದೆ ಮೀನುಗಾರರು ಕಂಗಾಲಾಗಿದ್ದಾರೆ. ಕತ್ತಲ ರಾತ್ರಿಯಲ್ಲೇ ಪರ್ಷಿಯನ್ ಬೋಟ್ಗಳನ್ನು ಬಳಸಿ ಲೈಟ್ ಫಿಶಿಂಗ್ ನಡೆಸಲಾಗ್ತಿದೆ. 1000ಕ್ಕೂ ಅಧಿಕ ವೋಲ್ಟೇಜ್ ಇರುವ ಕೊರಿಯನ್ ಲೈಟ್ ಬಳಕೆ ಮಾಡಿ ಮೀನುಗಾರಿಕೆಯನ್ನ ಮಾಡಲಾಗ್ತಿದೆ. ಸುಮಾರು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಲೈಟ್ ಎಫೆಕ್ಟ್ ಬೀಳ್ತಾ ಇದ್ದು, ಬೆಳಕಿಗೆ ಮೀನುಗಳು ಬಂದಾಗ ಬಲೆ ಹಾಕಿ ಮೀನು ಹಿಡಿಯುವ ಕೆಲಸ ಆಗ್ತಿದೆ. ರಾತ್ರಿ ಹೊತ್ತಲ್ಲಿ ಲೈಟ್ ಬಳಸಿ ಮೀನುಗಾರಿಕೆ ನಡೆಸೋದನ್ನ ಸುಪ್ರೀಂ ಕೋರ್ಟ್ ಹಲವು ವರ್ಷಗಳ ಹಿಂದೆ ಬ್ಯಾನ್ ಮಾಡಿದೆ. ಆದ್ರೂ ರಾತ್ರಿ ಹೊತ್ತಲ್ಲಿ ಲೈಟ್ ಫಿಶಿಂಗ್ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ.
ಲೈಟ್ ಫಿಶಿಂಗ್ ದಂಧೆ ಅವ್ಯಾಹತವಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಮಂಗಳೂರಿನಲ್ಲಿ ನಮ್ಮ ರಿಪೋರ್ಟರ್ ಮತ್ತು ನಮ್ಮ ಕ್ಯಾಮರಾಮನ್ ತಮ್ಮ ಪ್ರಾಣದ ಹಂಗನ್ನ ತೊರೆದು 40 ನಾಟಿ ಮೈಲು ದೂರಕ್ಕೆ ಹೋಗಿ ಯಾವ ರೀತಿಯಾಗಿ ಲೈಟಿಂಗ್ ಈ ಒಂದು ಲೈಟ್ ಫಿಶಿಂಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಬಿಚ್ಚಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ಸ್ಯ ಸಂತತಿಗೆ ಕೊಳ್ಳಿ ಇಡುವಂತಹ ಪ್ರಯತ್ನ ಇದು. 40 ನಾಟಿಕಲ್ ಮೈಲಲ್ಲಿ ಅಕ್ರಮವಾಗಿ ಫಿಶಿಂಗ್ ಅನ್ನ ಮಾಡ್ಲಾಗ್ತಾ ಇದೆ, ಮೀನುಗಾರಿಕೆಯನ್ನ ಮಾಡ್ಲಾಗ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸಬಹುದು. ಈ ಒಂದು ಅಕ್ರಮಣದ ಬೆನ್ನತ್ತಿದೆ News18 Kannada. ಸಂದರ್ಭದಲ್ಲಿ ಕಂಡಿದ್ದು ಯಾವ ರೀತಿಯಾಗಿ ಅಕ್ರಮವಾಗಿ ಸಮುದ್ರದ ಆಳದಲ್ಲಿ ಮೀನನ್ನ ಹಿಡಿಯುವಂತಹ ಪ್ರಯತ್ನವನ್ನ ನಡೆಸಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಹಲವು ವರ್ಷಗಳ ಹಿಂದೆನೆ ಲೈಟ್ ಫಿಶಿಂಗ್ ಮಹಾ ದಂಧೆಗೆ ಕಡಿವಾಣ ಹಾಕಿತ್ತು. ಈ ತರ ಮಾಡಬಾರ್ದು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿತ್ತು. ಆದ್ರೂ ಕೂಡ ಇಲ್ಲಿ ಈ ರೀತಿಯಾಗಿ ಮೀನನ್ನ ಹಿಡಿಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪರ್ಷಿಯನ್ ಬೋಟ್ಗೆ ಲೈಟ್ ಅನ್ನ ಅಳವಡಿಕೆ ಮಾಡಿ ಅಲ್ಲಿ ಮೀನುಗಳನ್ನ ಹಿಡಿಯುವಂತಹ ಪ್ರಯತ್ನಗಳು. ಈ ಒಂದು ಲೈಟ್ ನ ಬೆಳಕಿಗೆ ಮೀನುಗಳು ಆ ಒಂದು ಆಕರ್ಷಣೆಗೆ ಒಳಗಾಗಿ ಅಲ್ಲಿಗೆ ಬರ್ತವೆ. ಆ ಸಂದರ್ಭದಲ್ಲಿ ಬಲೆಯನ್ನ ಹಾಕಿ ಮೀನನ್ನ ಹಿಡಿಯುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಇದರಿಂದಾಗಿ ಅಲ್ಲಿ ಸಣ್ಣ ಸಣ್ಣ ಬೋಟನ್ನ ಇಟ್ಕೊಂಡಿರುವಂತಹ ಮೀನುಗಾರರಿಗೆ ಸಮಸ್ಯೆಯಾಗಿದೆ ಅಂತ ಹೇಳಿ ಸಾಕಷ್ಟು ಮೀನುಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ಇದೆ. ರಾಜಕಾರಣಿಗಳಿಗೆ ಆಗಿರಬಹುದು ಅಥವಾ ಅಧಿಕಾರಿಗಳಿಗೆ ಆಗಿರಬಹುದು, ಎಲ್ರಿಗೂ ಕೂಡ ಮಾಹಿತಿ ಇದ್ರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ, ಸಾಕ್ಷಿ ಇಲ್ಲ ಅನ್ನುವಂತಹ ನೆಪವನ್ನ ಒಡ್ತಾ ಇದ್ದಾರೆ. ಬಟ್ ನಿಮ್ಮ News18 Kannada ಆ ಒಂದು ಸಾಕ್ಷಿಯನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿದೆ. ಇನ್ನಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ತಾರ ಕಾದು ನೋಡಬೇಕಾಗಿದೆ. 40 ನಾಟಿಕಲ್ ಮೈಲ್ನಲ್ಲಿ ನಡೀತಾ ಇರುವಂತಹ ಲೈಟ್ ಫಿಶಿಂಗ್ ದಂಧೆಯ ಸಂಪೂರ್ಣವಾದ ದೃಶ್ಯವನ್ನ ನೀವು ಗಮನಿಸಬಹುದು. ಅದರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಲೈಟ್ ಫಿಶಿಂಗ್ ದಂಧೆ ಬಗ್ಗೆ News18 ಬೆಳಗ್ಗಿನಿಂದಲೂ ಕೂಡ ವರದಿಯನ್ನ ಪ್ರಸಾರ ಮಾಡಿದೆ. ಸಮುದ್ರದಲ್ಲಿ ಅಕ್ರಮ ಮೀನುಗಾರಿಕೆಗೆ ಅವಕಾಶ ಇಲ್ಲ, ಮೀನುಗಾರರಿಗೆ ದಕ್ಷಿಣ ಕನ್ನಡ ಡಿಸಿ ಪರೋಕ್ಷವಾದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮೀನುಗಾರರಿಗೆ ಎಚ್ಚರಿಕೆಯನ್ನ ನೀಡಿದ್ದು ಕರೆಸಿ ಮಾತಾಡ್ತೀವಿ, ಮೀನುಗಾರಿಕಾ ಇಲಾಖೆ ಮತ್ತು ಕೋಸ್ಟ್ ಗಾರ್ಡ್ಗೂ ಸೂಚಿಸ್ತೀನಿ ಅಂತ ಹೇಳಿ ಉಡುಪಿ ಡಿಸಿಗೂ ನಾನು ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿಂಧು ರೂಪೇಶ್. ಜಿಲ್ಲಾಧಿಕಾರಿ ಮಾಹಿತಿಯನ್ನ ಈ ಬಗ್ಗೆ ಹಂಚಿಕೊಂಡಿದ್ದಾರೆ. ಅಕ್ರಮ ತಡೆಯುವ ಬಗ್ಗೆ ಕಾರ್ಯಾಚರಣೆಗೆ ಸೂಚನೆ ನೀಡ್ತೇನೆ ಅಂತ ಹೇಳಿ News18ಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಸಿಂಧು ರೂಪೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ News18 Kannada ಯಾವ ರೀತಿಯಾಗಿ ಅಕ್ರಮ ಮೀನುಗಾರಿಕೆಯನ್ನ ಮಾಡಲಾಗ್ತಾ ಇದೆ ಅನ್ನೋದರ ಬಗ್ಗೆ ಸಂಪೂರ್ಣವಾದ ವರದಿಯನ್ನ ನೀಡ್ತಾ ಬಂದಿದೆ. ಈಗ ಇದಕ್ಕೆ ಡಿಸಿ ಸ್ಪಂದಿಸಿದ್ದಾರೆ. ಹಾಗೆಯೇ ಮೀನುಗಾರರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಸಮುದ್ರದ ಆಳದಲ್ಲಿ ಈ ರೀತಿಯಾಗಿ ಅಕ್ರಮ ಮೀನುಗಾರಿಕೆಯನ್ನ ಮಾಡೋದಕ್ಕೆ ಸಲ್ಲದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಮೀನುಗಾರರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದು, ಕರೆಸಿ ಮಾತನಾಡ್ತೀನಿ, ಮೀನುಗಾರಿಕಾ ಇಲಾಖೆ ಮತ್ತು ಕೋಸ್ಟ್ ಗಾರ್ಡ್ಗೂ ಕೂಡ ಇದರ ಬಗ್ಗೆ ಸೂಚಿಸ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಉಡುಪಿ ಡಿಸಿಗೂ ಇದರ ಬಗ್ಗೆ ನಾನು ಮಾಹಿತಿನಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಡಿಸಿ ಸಿಂಧು ರೂಪೇಶ್ ಅವರು.
ಲೈಟ್ ಫಿಶಿಂಗ್ ಕೇಂದ್ರ ಸರ್ಕಾರದ ವತಿಯಿಂದ ಒಂದು ಬ್ಯಾಂಡ್ ಆಕ್ಟಿವಿಟಿ ಆಗಿದೆ. ಈ ವಿಷಯನ ನಾವು ಎಲ್ಲರಿಗೂ ತಿಳಿಸ್ತಾ ಬಂದಿದ್ದೀವಿ ರೆಗ್ಯುಲರ್ಲಿ. ನಂತರ ಮೀನುಗಾರ ಸಂಘಗಳನ್ನ ಕರೆದು ಮೀಟಿಂಗ್ ಕೂಡ ಮಾಡಿ ವಾರ್ನ್ ಮಾಡಿದ್ದೀವಿ. ಈ ರೀತಿ ಇವತ್ತು ಲೈಟ್ ಫಿಶಿಂಗ್ ನಡೀತಿದೆ ಅಂತ ರಿಪೋರ್ಟ್ ಕೇಳಿದ್ದೀನಿ. ಅದು ಅಂದರೆ ಲೊಕೇಶನ್ ಬೈಂದೂರ್ ಹತ್ರ ಇದೆ ಅಂದರೆ ನಾವು ಉಡುಪಿ ಜಿಲ್ಲೆಯವರೆಗೂ ನಾವು ವಿಚಾರ ತಿಳಿಸ್ತೀವಿ. ಅದಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫಿಶರೀಸ್ ಡಿಪಾರ್ಟ್ಮೆಂಟು ಮತ್ತು ಕೋಸ್ಟಲ್ ಸೆಕ್ಯೂರಿಟಿ ಫೋರ್ಸು ಮತ್ತು ಕೋಸ್ಟ್ ಗಾರ್ಡ್ ಅವ್ರದ್ದು ಸಹಾಯ ತಗೊಂಡು ಇನ್ನು ಮುಂದೆ ನಾವು ಕಠಿಣ ಕ್ರಮನ ಕೈಗೊಳ್ತೀವಿ. ಲೈಟ್ ಫಿಶಿಂಗ್ ಕೇಂದ್ರ ಸರ್ಕಾರದ ವತಿಯಿಂದ ಒಂದು ಬ್ಯಾಂಡ್ ಆಕ್ಟಿವಿಟಿ ಆಗಿದೆ. ಈ ವಿಷಯನ ನಾವು ಎಲ್ಲರಿಗೂ ತಿಳಿಸ್ತಾ ಬಂದಿದ್ದೀವಿ ರೆಗ್ಯುಲರ್ಲಿ. ನಂತರ ಮೀನುಗಾರ ಸಂಘಗಳನ್ನ ಕರೆದು ಮೀಟಿಂಗ್ ಕೂಡ ಮಾಡಿ ವಾರ್ನ್ ಮಾಡಿದ್ದೀವಿ. ಈ ರೀತಿ ಇವತ್ತು ಲೈಟ್ ಫಿಶಿಂಗ್ ನಡೀತಿದೆ ಅಂತ ರಿಪೋರ್ಟ್ ಕೇಳಿದ್ದೀನಿ. ಅದು ಅಂದರೆ ಲೊಕೇಶನ್ ಬೈಂದೂರ್ ಹತ್ರ ಇದೆ ಅಂದರೆ ನಾವು.
ತಂದೆ ಇಬ್ಬರ ರಕ್ತವನ್ನ ಹಂಚಿ ಹುಟ್ಟಿದ ಜೀವ ಅಂದ್ಮೇಲೆ ಇಬ್ಬರ ಜವಾಬ್ದಾರಿ ಕೂಡ ಹೌದು. ತನ್ನೊಳಗೆ ಕೂಸನ್ನ ಹೊತ್ತು ಹೆರುವ ತಾಯಿಯ ನೋವನ್ನಂತೂ ಹಂಚಿಕೊಳ್ಳೋದಕ್ಕೆ ಆಗಲ್ಲ. ಕನಿಷ್ಠ ನಂತರವಾದ್ರೂ ಮಗುವನ್ನ ಕಾಪಾಡೋಕೆ, ಜೋಪಾನ ಮಾಡೋಕೆ ತಂದೆ ಕೈ ಜೋಡಿಸಬಹುದಲ್ವಾ? ತಂದೆಯ ಈ ಪಾತ್ರವನ್ನ ಸಮರ್ಪಕವಾಗಿ ಬಳಸಿಕೊಂಡು ಮಗುವಿನ ಆರೋಗ್ಯ ಕಾಪಾಡುವ ವಿಧಾನವೇ ಕ್ಯಾಂಗರೂ ಕೇರ್. ತಂದೆಯ ಎದೆಗೆ ಅಕ್ಷರಶಃ ಆತುಕೊಂಡೇ ಇರೋ ಮಗುವಿನ ಬೆಳವಣಿಗೆ ಮತ್ತು ತೂಕ ಎರಡೂ ಉತ್ತಮವಾಗಿದೆ. ಈ ವಿಶಿಷ್ಟ ಚಿಕಿತ್ಸೆಯ ಪದ್ಧತಿಯ ಬಗ್ಗೆ ಇಲ್ಲಿದೆ ಫುಲ್ ಡೀಟೇಲ್.
ಹಾಕಿರ್ತಾರೆ ಅವಳಿಗೆ ಕೂತ್ಕೊಳ್ಳೋಕ್ಕೆ, ಮಲ್ಕೊಂಡು. ಇದು ಕೂತ್ಕೊಂಡು ಕೊಡ್ಬೋದು, ಮಲ್ಕೊಂಡು ಕೊಡ್ಬೋದು, ಮತ್ತೆ ಓಡಾಡ್ತಾನೂ ಇರ್ಬೋದು. ಸೊ ಅವ್ರ ಮನೆಗೆ ಹೋಗ್ಬೇಕಾದ್ರೂ ಅದೇ ಪೊಸಿಷನಲ್ಲೇ ಹೋಗ್ತಾರೆ. ಕ್ಯಾಂಗರೂ ಪೊಸಿಷನ್ ಅಂತೀವಿ. ಇದು 2.5 kg ideally ಇದು ಮಗು ಡಿಸೈಡ್ ಮಾಡುತ್ತೆ. ಅಟ್ಲೀಸ್ಟ್ 2.5 kg, 2.5 kgವರೆಗೂ ನಾರ್ಮಲ್ ವೇಟ್ವರೆಗೂ ಮಾಡಬೇಕು. ಅದು ಪಂಚೇಂದ್ರಿಯಗಳು ಸ್ಟಿಮ್ಯುಲೇಟ್ ಆಗುತ್ತೆ ಮತ್ತು ಡೆವಲಪ್ಮೆಂಟ್, ನ್ಯೂರೋ ಡೆವಲಪ್ಮೆಂಟ್.
ಕಾಂಗರೂ ಕೇರನ್ನ ಹೆಚ್ಚಾಗಿ ತಾಯಂದಿರೇ ನೀಡ್ತಾರೆ. ಆದ್ರೆ ಹೆರಿಗೆಯಾದ ಕೆಲ ದಿನಗಳವರೆಗೆ ತಾಯಿಗೆ ದೀರ್ಘಕಾಲ ಮಗುವನ್ನ ಹೀಗೆ ಜೊತೆಗೆ ಇಟ್ಕೊಳ್ಳೋದು ಕಷ್ಟಕರ. ಹೀಗಾಗಿ ತಂದೆಯೇ ಮಗುವಿಗೆ ಶಾಖ ಕೊಡುವುದನ್ನ ಕಾಣಬಹುದು. ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನವೂ ತಮ್ಮ ಕೆಲಸಕ್ಕೆ ರಜೆ ಹಾಕಿ ಅನೇಕ ತಂದೆಯರು ಖುಷಿಯಿಂದಲೇ ತಮ್ಮ ಕರುಳ ಕುಡಿಯನ್ನ ಜೋಪಾನ ಮಾಡ್ತಾರೆ.
ಇದು ಪಾಪು ತೂಕ ಕಮ್ಮಿ ಇತ್ತು. ತೂಕ ಇರೋದ್ರಿಂದ KMC ward ಕೊಟ್ಟರು. ಇದ್ದಾಗ 1 kg 300 gram ಇತ್ತು. ಅದಾದ್ಮೇಲೆ ICUಗೆ ಹೋದ್ಮೇಲೆ 1 200 ಇತ್ತು. ಈಗ ನಾವು ಈ ಥರ KMC ಹಾಕೊಂಡಿರೋದ್ರಿಂದ 1 500, 1 600 ಆಗಿದೆ ಮೇಡಮ್. ಈಗ ಸುಮಾರು 12 ಅವರ್ ಇಟ್ಕೋತೀವಿ. ಮತ್ತು ಪಾಪು ನಿಂಗೆ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಚರ್ಮ ರೋಗ ಆಗಿರ್ಬೋದು ಏನು ಬರೋಲ್ಲ, ಇನ್ಫೆಕ್ಷನ್ ಯಾವುದೇ ರೀತಿ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಮೇಡಮ್.
ಮಗುವನ್ನ ಜೊತೆಗಿಟ್ಕೊಂಡ ತಂದೆ ಕುಳಿತಲ್ಲೇ ಇರಬೇಕು ಎಂದೇನಿಲ್ಲ. ಮನೆಗೆ ಹೋದ ಮೇಲೆ ಆರಾಮಾಗಿ ಓಡಾಡಬಹುದು. ಮಗುವಿನ ತೂಕ 2.5 ಕೆಜಿಯಷ್ಟು ಆಗುವವರೆಗೆ ಕಾಂಗರೂ ಕೇರ್ ಮುಂದುವರಿಯುತ್ತೆ. ಇದರಿಂದ ದೀರ್ಘಕಾಲದವರೆಗೆ ಮಗುವನ್ನ ಇನ್ಕ್ಯುಬೇಟರ್ನಲ್ಲಿ ಇರಿಸುವುದು, ದೇಹ ತೂಕ ಹೆಚ್ಚಲು ಹೆಚ್ಚುವರಿ ಔಷಧಿ ಕೊಡುವುದನ್ನ ಬಹುಪಾಲು ತಪ್ಪಿಸಬಹುದು. ಮಗು ನೈಸರ್ಗಿಕವಾಗಿ ಆರೋಗ್ಯವಂತವಾಗಿ ಬೆಳೆಯೋಕೆ ಇಡೀ ಕುಟುಂಬವೇ ಜೊತೆಯಾಗಿ ಕೆಲಸ ಮಾಡುವ ಈ ವ್ಯವಸ್ಥೆ ಒಳ್ಳೆಯದು ಅಂತಾರೆ ವೈದ್ಯರು. Soumya Kalasa, Metro Bureau, News18 Kannada.
Karnataka ಅಷ್ಟೇ ಅಲ್ಲ, ದೇಶಾದ್ಯಂತ ಸಾಕಷ್ಟು ಹೆಸರುವಾಸಿಯಾಗಿರುವ ರಾಮರಾಜ್ ಬಟ್ಟೆ ಉತ್ಪನ್ನಗಳಿಗೆ ಹೊಸ ರಾಯಭಾರಿ ಬಂದಿದ್ದಾರೆ. ಅವರು ಬೇರಾರು ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಹೌದು, ಕರ್ನಾಟಕದಲ್ಲಿ ರಾಮರಾಜ್ ಉತ್ಪನ್ನಗಳಿಗೆ ಇನ್ನು ಮುಂದೆ ನಟ ದರ್ಶನ್ ರಾಯಭಾರಿ. ರಾಮರಾಜ್ ಸಂಸ್ಥೆಯ ಮುಖ್ಯಸ್ಥರು ಖುದ್ದು ದರ್ಶನ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದು, ದರ್ಶನ್ ಕೂಡ ರಾಮರಾಜ್ ರಾಯಭಾರತ್ವಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ.
Have a good day.
Yeah, thank you, ma'am.
Thanks a lot.
Thanks.
ಇದು ಇವತ್ತಿನ ಕನ್ನಡ ನಾಡಿ. ಈಗ ಕರ್ನಾಟಕದಲ್ಲೂ ಉಗ್ರ ಸಂಚು ನಡೀತಾ ಇದೆಯಾ? 15 ಜಾಗ 20 ಜನ, ಏನಿದು ಬೆಂಕಿ ಸ್ಟೋರಿ? ಬೆಂಗಳೂರೇ ಸೆಕೆಂಡ್ ಟಾರ್ಗೆಟ್ ಕುರಿತಾದ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.